ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಶ್ರೀಪತಿಹಳ್ಳಿಯ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ ಮಾಗಡಿ, ವಕೀಲರ ಸಂಘ ಮಾಗಡಿ ಹಾಗೂ ಸರ್ಕಾರಿ ಪ್ರೌಢಶಾಲೆಯ ಶ್ರೀಪತಿಹಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಸಂವಿಧಾನ ದಿನ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಒಂದನೇ ಅಪರ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ಧನಲಕ್ಷ್ಮಿ, ಕಲ್ಯಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಸ್ ಎನ್ ಕೃಷ್ಣ, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಶಿವರುದ್ರಯ್ಯ, ಶಾಲೆಯ ಮುಖ್ಯ ಶಿಕ್ಷಕಿ ಪ್ರಭಾ ಹೆಗಡೆ, ಶಿಕ್ಷಕರು, ಶಿಕ್ಷಕಿಯರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ದೀಪ ಬೆಳಗಿಸುವುದರ ಮೂಲಕ ಸಂವಿಧಾನ ದಿನ ಆಚರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ, ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ, ಜ್ಞಾನದಾತೆ ನಮೋಸ್ತುತೆ. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು, ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯ ಅಳಿಸು, ಶಾಂತಿಯ ಉಳಿಸು. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ಮರೆದೇವು ಮರವ, ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ ನರ ನರವನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು.
ದೇಶ ಸ್ವತಂತ್ರವಾಗೋದಕ್ಕಿಂತ ಮುಂಚಿತವಾಗಿ ಇಡೀ ಭಾರತ ಮತ್ತು ಪಾಕಿಸ್ತಾನ ಅಂತ ಎರಡು ವಿಭಾಗವಾಗಿರ್ತದೆ. ಆ ವಿಭಾಗವಾದಂಥ ಸಂದರ್ಭದಲ್ಲಿ ಕರಾಚಿಯಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನವರು ಒಂದು ಸಭೆಯನ್ನು ಕರೀತಾರೆ, ಇಡೀ ದೇಶಕ್ಕೆ ಒಂದು ಸಂವಿಧಾನ ಬೇಕು ಅಂತ. ಆ ಸಂವಿಧಾನವನ್ನು ರಚನೆ ಮಾಡುವುದಕ್ಕೋಸ್ಕರವಾಗಿ ಜುಲೈ ತಿಂಗಳಲ್ಲಿ ಮೋತಿಲಾಲ್ ನೆಹರೂರವರ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಸಂವಿಧಾನ ರಚನೆಗೆ ಅವಕಾಶವನ್ನು ಕೊಡ್ತಾರೆ. ಅದೇ ಸಾವಿರದ ಒಂಬೈನೂರ ನಲವತ್ತಾರು ಡಿಸೆಂಬರ್ ಒಂಬತ್ತರಂದು ಒಂದು ಸಂವಿಧಾನವನ್ನು ರಚನೆ ಮಾಡೋದಕ್ಕೆ ಒಂದು ಕ್ಯಾಬಿನೆಟ್ ಆಯೋಗವನ್ನು ಕೂಡ ರಚನೆ ಮಾಡಿದ್ರು. ಅದಾದ ನಂತರದಲ್ಲಿ ಸಾವಿರದ ಒಂಬೈನೂರ ನಲವತ್ತಾರು ಡಿಸೆಂಬರ್ ಹನ್ನೊಂದರಂದು ಈ ಒಂದು ಸಂವಿಧಾನವನ್ನು ರಚನೆ ಮಾಡೋದಕ್ಕೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರನ್ನ ಅಧ್ಯಕ್ಷರನ್ನಾಗಿ ಮಾಡಲಾಯಿತು. ಅದೇ ಸಂದರ್ಭದಲ್ಲಿ ಈ ಒಂದು ಬಿ ಆರ್ ಅಂಬೇಡ್ಕರ್ ಅವರನ್ನು ಕೂಡ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಯಿತು. ಅದಕ್ಕೋಸ್ಕರವಾಗಿ ಇಡೀ ದೇಶಾದ್ಯಂತ ಇರ್ತಕ್ಕಂಥ ಕೆಲವೊಂದು ಮಹಾನ್ ವ್ಯಕ್ತಿಗಳನ್ನು ಗುರುತಿಸಿ ಸಂವಿಧಾನ ರಚನೆಗೆ ಅವಕಾಶವನ್ನು ಮಾಡಿಕೊಳ್ಳೋದಕ್ಕೆ ಕೇಳ್ಕೊಂತಾರೆ. ಅಂತಹ ಸಂದರ್ಭದಲ್ಲಿ ಸಂವಿಧಾನ ರಚನೆಗೆ ಈ ಒಂದು ಸಲಹಾ ಸಮಿತಿಗೆ ಮುನ್ನೂರ ಎಂಬತ್ತ ಒಂಬತ್ತು ಜನ ಸದಸ್ಯರನ್ನು ಆಯ್ಕೆ ಮಾಡಿದ್ರು. ಆಗ ಭಾರತ ಮತ್ತು ಪಾಕಿಸ್ತಾನ ಎಂದು ವಿಭಾಗವಾಗಿರಲಿಲ್ಲ. ಅಂತಹ ಸಂದರ್ಭದಲ್ಲಿ ಯಾವಾಗ ಭಾರತ ಮತ್ತು ಪಾಕಿಸ್ತಾನ ಅಂತ ವಿಭಾಗವಾಗ್ತದೋ ಆ ವೇಳೆಯಲ್ಲಿ ಭಾರತಕ್ಕೆ ಸಂವಿಧಾನವನ್ನು ರಚನೆ ಮಾಡೋದಕ್ಕೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ಜನರನ್ನ ಆಯ್ಕೆ ಮಾಡ್ತಾರೆ. ಸುಮಾರು ನೂರ ನಲವತ್ತೈದು ದಿನಗಳ ಸತತವಾಗಿ ಪ್ರಯತ್ನಗಳನ್ನು ಮಾಡ್ತಾರೆ. ನೂರ ನಲವತ್ತೈದು ಸಭೆಗಳನ್ನು ಕೂಡ ಕರೀತಾರೆ. ಆ ಸಭೆಗಳನ್ನು ಕರೆದು ಅದರಲ್ಲಿರ್ತಕ್ಕಂಥ ರೂಪುರೇಷೆಗಳನ್ನೆಲ್ಲವನ್ನು ಕೂಡ ಚರ್ಚೆ ಮಾಡಿ ಅಂತಿಮವಾಗಿರ್ತಕ್ಕಂಥ ಒಂದು ಕರಡು ಪ್ರತಿಯನ್ನ ಜಾರಿಗೆ ತರ್ತಾರೆ. ಆ ಕರಡು ಪ್ರತಿ ಜಾರಿಗೆ ಬಂದಂತ ದಿನವೇ ಈ ದಿನ ಸಂವಿಧಾನವನ್ನ ಸರ್ಕಾರ ಅರ್ಪಿಸಿಕೊಂಡಂತ ದಿನ. ಹಾಗಾಗಿ ಈ ಸಂವಿಧಾನದ ಶಿಲ್ಪಿ ಅಂತ ಹೇಳ್ಬಿಟ್ಟು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ನಾವು ಗುರುತಿಸ್ತಾ ಹೋಗ್ತೀವಿ. ಭಾರತದ ಪ್ರಜೆಗಳಾದ ಭಾರತ.
ಏನು ಸಂವಿಧಾನ? ಏನು ಸಂವಿಧಾನ ಅಂದ್ರೆ ಯಾರಾದ್ರೂ ಹೇಳ್ಬೋದಾ? ಏನ್ ಸಂವಿಧಾನ ಅಂದ್ರೆ ಏನು ಅಂತ? ಸಂವಿಧಾನ ಅಂದ್ರೆ ಏನು ಅಂದ್ರೆ it's a bundle of rules ಅಂತ ಹೇಳ್ತಾರೆ. ನಿಯಮಗಳು, ನಮ್ಮ ದೇಶ ಹೇಗೆ ನಡೆಯಬೇಕು, ಈ ನಮ್ಮ ದೇಶದ ಒಂದು ವ್ಯಕ್ತಿ ಹೇಗೆ ನಡೆದುಕೊಳ್ಳಬೇಕು, ಅವನ ಕರ್ತವ್ಯಗಳೇನು, ಅವನ ಹಕ್ಕುಗಳೇನು, ದೇಶ ಯಾವ ರೀತಿ ಮುಂದೆ ಹೋಗ್ಬೇಕು, ಎಲ್ಲವನ್ನು ಹೊಂದಿರುವಂತಹ ಒಂದು ರೂಲ್ಸ್ನ ಹೊಂದಿರುವಂತಹ ಪುಸ್ತಕ ಅಂತ ಹೇಳ್ಬೋದು. ಈ ಒಟ್ಟಾರೆ ಎಲ್ಲವನ್ನು ಸೇರಿಸಿ ದೇಶ ಹೇಗೆ ನಡೆದುಕೊಂಡು ಹೋಗ್ಬೇಕು, ಈ ಎಲ್ಲವನ್ನು ಹೊಂದಿರುವಂತಹದ್ದೇ ಸಂವಿಧಾನ. ಏನು ಈಗ ಉದಾಹರಣೆಗೆ ನೀವು ಶಾಲಾ ಮಕ್ಕಳಿದ್ದೀರಿ, ಇಲ್ಲಿನ ರೂಲ್ಸ್ ಏನು? ಎಲ್ಲರೂ ಯೂನಿಫಾರ್ಮ್ ಹಾಕೊಂಡು ಬರಲೇಬೇಕು, ಎಕ್ಸಾಮ್ಸ್ ಅಟೆಂಡ್ ಮಾಡಲೇಬೇಕು ಅಲ್ವಾ? ರೂಲ್ಸ್ ಏನಿದೆ ಇಲ್ಲಿ? ನಿಮ್ಗೆ ಇಷ್ಟ ಬಂದಾಗ ಹೋಗೋದು, ಇಲ್ಲಿ ಟೈಮಿಂಗ್ಸ್ ಎಲ್ಲ ಫಾಲೋ ಮಾಡ್ತೀರಲ್ಲ ನೀವೆಲ್ಲ? ನಿಮ್ ಇಷ್ಟ ಬಂದ ಟೈಮಿಂಗ್ಸ್ಗೆ ಹೋಗೋದು, ಇಲ್ಲ ಇಷ್ಟ ಬಂದ ಟೈಮಿಂಗ್ ಬರೋದು, ಆ ರೀತಿ ಎಲ್ಲ ಏನು ಇಲ್ಲ ಅಲ್ವಾ? ಕರೆಕ್ಟ್ ಟೈಮಿಗೆ ಬರಬೇಕು, ಅದು ಒಂದು ರೂಲ್ಸ್, ನಿಮ್ಮ ಸ್ಕೂಲಿನ ರೂಲ್ಸ್ ಅದು. ಮತ್ತೆ ಯೂನಿಫಾರ್ಮ್ ಹಾಕ್ಕೊಂಡೇ ಬರಬೇಕು, ನಿಮ್ಗೆ ಇಷ್ಟ ಆದ ಡ್ರೆಸ್ಸನ್ನು ಹಾಕೊಂಡು ಬರೋದಕ್ಕಾಗೋದಿಲ್ಲ. ಮತ್ತು ಇಲ್ಲಿ ಡಿಸಿಪ್ಲಿನ್ ಆಗಿರ್ಬೇಕು, ಇದೇ ರೀತಿ ನೀವು ನಡ್ಕೊಂಡು ಹೋಗ್ಬೇಕು, ಇದು ಒಂದು ಶಾಲೆಯ ರೂಲ್ಸ್. ಅದೇ ರೀತಿ ನಮ್ಮ ದೇಶ ಹೇಗೆ ನಡಿಬೇಕು, ಹೇಗೆ ನಡ್ಕೊಂಡು ಹೋಗ್ಬೇಕು, ಎಲ್ಲ ನಿಯಮಗಳನ್ನು ಹೊಂದಿರುವಂಥದ್ದೇ ಸಂವಿಧಾನ ಅಂತ ಹೇಳ್ತಾರೆ. ಆಯ್ತು, ಈ ಸಂವಿಧಾನ ಇದೆ, ಯಾಕೆ ನವೆಂಬರ್ ಇಪ್ಪತ್ತಾರರಂದು ಈ ಸಂವಿಧಾನ ದಿನವನ್ನ ಆಚರಣೆ ಮಾಡ ಮಾಡ್ಬೇಕು ನಾವು? ಯಾಕೆ ಆಚರಣೆ ಮಾಡ್ಬೇಕು ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರು ಏನಿದೆ ಈ ಸಂವಿಧಾನ ಅಂಗೀಕಾರವಾದಂತಹ ದಿನ. ಹಾಗಾಗಿ ಈ ದೇಶಕ್ಕೆ ಸಂವಿಧಾನವನ್ನು ತಂದುಕೊಟ್ಟಂತಹ ಎಲ್ಲ ಮಹನೀಯರನ್ನು ನಾವು ಸ್ಮರಿಸಬೇಕು, ನಮ್ಮ ದೇಶದ ಸಂವಿಧಾನಕ್ಕೆ ಒಂದು ಗೌರವವನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ಈ ದಿನವನ್ನ ನಾವು ಆಚರಣೆ ಮಾಡ್ತಾ ಬಂದಿದ್ದೀವಿ. ಇನ್ನು ಸಂವಿಧಾನದಲ್ಲಿ ಕೆಲವು ಹಕ್ಕುಗಳಿವೆ. ಏನೇನು ಹಕ್ಕುಗಳು? ರೈಟ್ ಟು ಈಕ್ವಾಲಿಟಿ ಅಂತ ಇದೆ, ಸಮಾನತೆಯ ಹಕ್ಕು. ಎಲ್ಲರೂ ನಮ್ಮ ದೇಶದಲ್ಲಿರುವ ಪ್ರತಿಯೊಂದು ಜೀವಿಗಳಿಗೂ ಸಮಾನತೆಯ ಹಕ್ಕಿದೆ, ಎಲ್ಲರೂ ಒಂದೇ ರೀತಿ, ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ, ಯಾವುದೇ ಜಾತಿ ಭೇದ ಭಾವ ಇಲ್ಲ, ಯಾವುದೇ ಬಣ್ಣದ ಭೇದ ಭಾವ ಇಲ್ಲ, ಎಲ್ಲರೂ ಸಮಾನರು. ಈಗ ಉದಾಹರಣೆಗೆ ನೀವು ಶಾಲೆಗೆ ಬರ್ತೀರಿ, ನಿಮ್ಗೆ ಇಲ್ಲಿ ಜಾತಿ ಆಧಾರದ ಮೇಲೆ ನೀನು ಈ ಬೆಂಚಲ್ಲಿ ಕುತ್ಕೋಬೇಕು, ನೀನು ಈ ಬೆಂಚಲ್ಲಿ ಕುತ್ಕೋಬೇಕು, ಆ ರೀತಿ ಏನು ಇಲ್ಲ ಅಲ್ವಾ?
ಈ ರೀತಿ ನಿಮ್ಗೆ ಯಾವುದು ಈ ರೀತಿ ನೀವು ಹಿಂದಿನ ಕಾಲದಲ್ಲಿ ಹೋಗಿ ನೋಡಿದಾಗ ಸಂವಿಧಾನ ಇಲ್ಲದೆ ಇದ್ದಂತಹ ಸಮಯದಲ್ಲಿ ಕೆಲವರು ಮುಂದೆ ಕುತ್ಕೋಬೇಕಾಗಿತ್ತು, ಕೆಲವರು ಕೆಳಗಡೆ ಕುತ್ಕೋಬೇಕಾಗಿತ್ತು. ಎಲ್ಲರೂ ಸಮಾನರು ಅಂತ ಕಂಡಿದ್ದು ಯಾವಾಗ? ಸಂವಿಧಾನ ಬಂದ ನಂತರದಲ್ಲಿ. ಎಲ್ಲ ಶಾಲೆಯ ಮಕ್ಕಳು ಅಂದ್ರೆ ಎಲ್ಲರೂ ಒಂದೇ ಅನ್ನೋದು ನಮ್ಮ ಸಂವಿಧಾನ ಬಂದ್ಮೇಲೆ ಆಗಿದ್ದು. ಹಾಗಾಗಿ ಸಂವಿಧಾನದಲ್ಲಿ ಏನು ಸಮಾನತೆ ಇದೆ ಅದು ನಮ್ಮೆಲ್ಲರಿಗೂ ಅವಶ್ಯಕತೆ. ಅದು ಯಾವಾಗ ನಮ್ಗೆ ಅವಶ್ಯಕತೆ ಆಯ್ತು ಅಂದ್ರೆ, ಈ ರೀತಿ ಯಾವಾಗ ತಾರತಮ್ಯಗಳು ಶುರು ಆಯ್ತು ಆಗ ನಮ್ಗೆ ಸಂವಿಧಾನದ ಮಹತ್ವ ನಮ್ಗೆ ಗೊತ್ತಾಗ್ಲಿಕ್ಕೆ ಸಾಧ್ಯ ಆಯ್ತು. ಇನ್ನು ಫ್ರೀಡಮ್ ಅಂತ ಹೇಳ್ತಾರೆ, ರೈಟ್ ಟು ಫ್ರೀಡಮ್. ನಮ್ಗೆ ಸ್ವತಂತ್ರ ಬೇಕು. ನೀವು ವಿದ್ಯಾರ್ಥಿಗಳು ಹೇಳ್ತಿರ್ತೀರಾ, ನಿಮ್ಮ ಮನೆಗಳಲ್ಲಾಗಿರ್ಬೋದು ಇಲ್ಲ ನಿಮ್ಮ ಶಿಕ್ಷಕ ಶಿಕ್ಷಕರಿಗಾಗಿರ್ಬೋದು, ನನಗೆ ಫ್ರೀಡಮ್ ಬೇಕು, ನೀವು ಫ್ರೀಡಮ್ ಕೊಡ್ತಾ ಇಲ್ಲ. ಮನೆಗಳಲ್ಲಿ ಹೇಳಿರ್ತೀರಲ್ಲ, ನನಗೆ ಪ್ರೈವಸಿ ಬೇಕು, ನೀವು ಅದನ್ನ ಕಿತ್ಕೊಳ್ತಾ ಇದ್ದೀರಿ. ಏನು ಫ್ರೀಡಮ್ ಅಂದ್ರೆ? ಯಾವ ರೀತಿಯ ಫ್ರೀಡಮ್? ನಿಂಗೆ ಇಷ್ಟ ಬಂದಂಗೆ ಹೋಗ್ಬೋದಾ? ನಿಮ್ಗೆ ಯಾವ ರೀತಿ ಬೇಕೋ ನಡ್ಕೋಬೋದಾ? ಇಲ್ಲ. ಫ್ರೀಡಮ್ ಅಂದ್ರೆ ಏನು? ಕಾನೂನಿನ ಚೌಕಟ್ಟಿನಲ್ಲಿ ಇರಬೇಕು. ನಿಮ್ಮ ಫ್ರೀಡಮ್ ಮತ್ತೊಬ್ಬ ವ್ಯಕ್ತಿಗೆ ತೊಂದರೆ ಆಗ್ಬಾರ್ದು. ಕಾನೂನಿನ ಚೌಕಟ್ಟಿನಲ್ಲಿ ಇದ್ದರೆ ಅದನ್ನ ಫ್ರೀಡಮ್ ಅಂತ. ಸ್ವತಂತ್ರ ಬರುತ್ತೆ ಅಂದ್ರೆ ನಿಮ್ಗೆ ಇಷ್ಟ ಬಂದಂಗೆ ಯಾರನ್ನೋ ಬೈಕೊಳ್ಳೋದು ಆ ರೀತಿ ಅಲ್ಲ. ನಿಮ್ಗೆ ಮಾತನಾಡುವ ಹಕ್ಕಿದೆ, ಯಾವ ರೀತಿ ಆದ್ರೂ ಮಾತನಾಡ್ಬೋದಾ? ಕಾನೂನಿನ ಚೌಕಟ್ಟಲ್ಲಿ ಏನಿದೆ ಅದನ್ನ ಮಾತಾಡ್ಬೇಕು. ನಿಮ್ಗೆ ಇಷ್ಟ ಬಂದಂತ ವೃತ್ತಿಯನ್ನ ನೀವು ಚೂಸ್ ಮಾಡ್ಕೋಬೋದು. ಈಗ ಇಲ್ಲಿ ವಿದ್ಯಾರ್ಥಿಗಳಿದ್ದೀರಿ, ಕೆಲವೊಬ್ರು ಇಲ್ಲಿ ಟೀಚರ್ಸ್ ಆಗ್ಬೇಕು ಅನ್ಕೋತೀರಿ, ಕೆಲವೊಬ್ರು ಲಾಯರ್ಸ್ ಆಗ್ಬೇಕು ಅನ್ಕೋತೀರಿ, ಕೆಲವೊಬ್ರು ಡಾಕ್ಟರ್ಸ್ ಆಗ್ಬೇಕು ಅನ್ಕೊಂಡಿದ್ದೀರಿ ಅನ್ಕೊಂಡಿದ್ದೀರಿ ಅಲ್ಲ. ಇಲ್ಲಿ ಒಬ್ಬೊಬ್ರು ಒಂದು ಇಷ್ಟ ಇದೆ, ಇಲ್ಲ ನೀನ್ ಡಾಕ್ಟ್ರೇ ಆಗ್ಬೇಕು ಆ ರೀತಿ ಇಲ್ಲ ಅಲ್ಲ, ನೀನ್ ಇದನ್ನೇ ಮಾಡ್ಬೇಕು ಅಂತ ಎಲ್ಲ ಇಲ್ಲ ಅಲ್ವಾ? ಇದು ಹೇಗೆ ಬಂತು ನಮ್ಗೆ? ಈ ರೀತಿಯ ಹಕ್ಕು ಹೇಗ್ ಬಂತು? ಸಂವಿಧಾನದ ಸಂವಿಧಾನದಿಂದ ಬಂದಿದೆ ಇದೆಲ್ಲ ನಮಗೆ. ಮತ್ತು ಇನ್ನು ರೈಟ್ ಅಗೇನ್ಸ್ಟ್ ಎಕ್ಸ್ಪ್ಲಾಯ್ಟೇಷನ್ ಅಂತ ಹೇಳ್ತಾರೆ. ಏನು ಶೋಷಣೆಯ ವಿರುದ್ಧ ಹಕ್ಕು. ನೀವು ಶೋಷಣೆಯ ವಿರುದ್ಧ ನೀವು ಎಲ್ಲರೂ ಸಹ ಹೋರಾಟ ಮಾಡುವುದು, ಆ ಹಕ್ಕು ಸಹ ನಿಮಗೆ ಇದೆ. ಏನು ಶೋಷಣೆ ಅಂತ ಏನ ಏನು ಏನು ಹಾಗಂದ್ರೆ ಅಂದ್ರೆ, ಈಗ ಉದಾಹರಣೆಗೆ ಎಷ್ಟೋ ಜನ ಮಕ್ಕಳನ್ನ ಈಗ ಹೋಟೆಲ್ಗಳಲ್ಲಿ ನೀವು ನೋಡ್ತೀರಿ, ಅಲ್ಲಿ ಸರ್ವರ್ಸ್ನಾಗಾಗಿ ಮಾಡ್ಕೊಂಡಿರ್ತೀರಿ, ಇಲ್ಲ ಇಲ್ಲೇನೋ ಕಟ್ಟಡ ಕಟ್ತಾ ಇರ್ತಾರೆ, ಅಲ್ಲಿ ಒಂದು ಸಿಮೆಂಟ್ ಎತ್ಕೊಳ್ಳೋದಕ್ಕೋ ಹಿಟ್ಟಿಗೆ, ಈಗ ಸಣ್ಣ ಮಕ್ಕಳನ್ನು ಉಪಯೋಗಿಸ್ಕೊಳ್ತಿದ್ದಾರೆ. ಅದೆಲ್ಲನೂ ಶೋಷಣೆಯ ವಿರುದ್ಧ ಹಕ್ಕು. ಅದರೆಲ್ಲ ನೀವು ಕೇಳ್ಬೋದು, ನೀವು ಅದರ ವಿರುದ್ಧ ಹೋರಾಟನೂ ಸಹ ಮಾಡ್ಬೋದು. ಇದು ನಮ್ಗೆ ಸಂವಿಧಾನ ಕೊಟ್ಟಿರುವಂತಹ ಒಂದು ನಮ್ಗೆ ಅವಕಾಶ, ಒಂದು ಒಂದು ಒಳ್ಳೆಯ ಇದು ಅಂತ ಹೇಳ್ಬೋದು. ಮತ್ತೆ ಇನ್ನೇನಿದೆ ಇದನ್ ಬಿಟ್ಟು ಧಾರ್ಮಿಕ ಹಕ್ಕು. ನೀವೆಲ್ಲರೂ ಇಲ್ಲಿ ಆ, ನನ್ ನಾನು ಹಿಂದೂ, ನಾನು ಮುಸ್ಲಿಂ, ನಾನು ಕ್ರೈಸ್ತ ಅಂತ ಹೇಳ್ಕೊತೀರಿ ಇಲ್ಲ. ಈಗ ಹಿಂದೂಗಳಾಗಿದ್ರೆ ನೀವು ದೇವಸ್ಥಾನಕ್ಕೆ ಹೋಗ್ಬೋದು, ಭಗವದ್ಗೀತೆಯನ್ನ ಓದ್ಬೋದು. ಈಗ ನೀವು ಮುಸ್ಲಿಂ ಆಗಿದ್ರೆ ನಿಮ್ಮ ಕುರಾನ್ ಏನಿದೆ ಅದನ್ನ ಫಾಲೋ ಮಾಡ್ತೀರಿ, ಮಸ್ಜಿದ್ಗೆ ಹೋಗ್ತೀರಿ, ನಮಾಜ್ ಮಾಡ್ತೀರಿ. ಈಗ ಕ್ರೈಸ್ತರಾಗಿದ್ರೆ ನೀವೇನ್ ಮಾಡ್ತೀರಿ? ಚರ್ಚ್ಗೆ ಹೋಗ್ತೀರಿ, ಬೈಬಲ್ ಏನಿದೆ ನಿಮ್ದು ಓದ್ತೀರಿ. ಎಲ್ಲ ನಿಮ್ಗೆ ಇಷ್ಟವಾದಂತಹ ನಿಮ್ಗೆ ಏನು ರಿಲಿಜಿಯಸ್ ಇರುತ್ತೆ ನಿಮ್ಮ ನಿಮ್ಮದು ನೀವು ಫಾಲೋ ಮಾಡ್ತೀರಿ. ಯಾರಿಗೂ ಇಲ್ಲ ನೀನು ಕ್ರಿಶ್ಚಿಯನ್ ಆಗೇ ಇರ್ಬೇಕು, ನೀನು ಹಿಂದೂ ಆಗೇ ಇರ್ಬೇಕು ಅಂತ ಎಲ್ಲೂ ಸಹ ಹೇಳಿಲ್ಲ. ಸಂವಿಧಾನದಲ್ಲಿ ಎಲ್ಲ ಧರ್ಮವನ್ನು ಪಾಲನೆ ಮಾಡುವ ಅವಕಾಶ ನಮ್ಮ ಭಾರತದಲ್ಲಿ ಇದೆ. ನೀವೆಲ್ಲರೂ ಸಹ ನಿಮ್ಮ ನಿಮಗೆ ಇಷ್ಟವಾದಂತಹ ಧರ್ಮವನ್ನ ನೀವು ಪಾಲನೆ ಮಾಡ್ಬೋದು. ಇದು ಸಹ ನಮ್ಮ ಹಕ್ಕು ಅಂತ ಹೇಳ್ಬೋದು. ಮತ್ತಿನ್ನೇನು ಹಕ್ಕು ಇದ್ರೆ ಸಾಕಾ? ಮತ್ತೇನು ಬೇಡವಾ?
ಕರ್ತವ್ಯನೂ ಬೇಕು. ಹೌದು, ಹಕ್ಕುಗಳಲ್ಲಿ ಇನ್ನೊಂದಿದೆ, ಇದು ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ಏನು ಅಂದ್ರೆ ಎಜುಕೇಶನಲ್ ರೈಟ್. ಎಲ್ಲರಿಗೂ ಎಜುಕೇಶನ್ ಬೇಕು. ಈಗ ಹದಿನಾಲ್ಕು ವರ್ಷದ ಮಕ್ಕಳು ಏನಿದ್ದಾರೆ ಅವರೆಲ್ಲರ ಹಕ್ಕು ಇದು ಎಜುಕೇಶನ್ ಅಂತ ಹೇಳ್ಬೋದು. ಈ ಈ ಹಕ್ಕು ಸಹ ಇದೆ. ಇನ್ನು ಕರ್ತವ್ಯಕ್ಕೆ ಬರೋದಾದ್ರೆ ಏನ್ ಹೇಳ್ಬೋದು, ನಮ್ಮ ದೇಶದ ನ್ಯಾಷನಲ್ ಫ್ಲಾಗ್ ಏನಿದೆ, ನ್ಯಾಷನಲ್ ಆಂಥಮ್ ಏನಿದೆ, ಇದೆಲ್ಲದಕ್ಕೂ ನಾವು ಗೌರವವನ್ನ ಸೂಚಿಸಬೇಕು. ನಮಗೆ ಸ್ವತಂತ್ರ ಕೊಟ್ಟ ಮಹನೀಯರನ್ನ ನಾವು ಗುರುತಿಸಬೇಕು, ಅವ್ರನ್ನ ಸ್ಮರಣೆ ಮಾಡಬೇಕು ಮತ್ತು ಮಹಿಳೆಯರಿಗೆ ರೆಸ್ಪೆಕ್ಟ್ ಕೊಡಬೇಕು. ಇದೆಲ್ಲ ಸಹ ನಮ್ಮ ಕರ್ತವ್ಯ. ಮತ್ತು ಪರಿಸರ ಸಂರಕ್ಷಣೆಯನ್ನು ಮಾಡಬೇಕು. ಉದಾಹರಣೆಗೆ ನೀವು ಶಾಲೆಯಲ್ಲಿ ಓದ್ತಾ ಇರ್ತೀರಿ ನೋಡಿ, ಇವತ್ತು ಈ ಪರಿಸರ ನೋಡಿದಾಗ ಎಷ್ಟು ಚೆನ್ನಾಗಿದೆ ಅಲ್ಲ, ಯಾಕೆ ನೀವೆಲ್ಲ ಗಿಡಗಳನ್ನೆಲ್ಲ ಬೆಳೆಸಿದಿರಿ, ಅದನ್ನ ಕಾಪಾಡಿದಿರಿ, ಮತ್ತೆ ನೀವೇನು ಅದನ್ನ ಮೇಂಟೈನ್ ಮಾಡಿದಿರಿ, ಪರಿಸರ ಸಂರಕ್ಷಣೆಯನ್ನ ಮಾಡಿದಿರಿ, ಅದಕ್ಕೆ ಇವತ್ತು ಇಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಇದು ಒಳ್ಳೆಯ ವಾತಾವರಣ ಇದೆ. ಇದೆಲ್ಲ ಏನಕ್ಕೆ? ಪರಿಸರವನ್ನ ನೀವೆಲ್ಲ ಕಾಪಾಡಿದಿರಿ, ಅದಕ್ಕೋಸ್ಕರ ಪರಿಸರವನ್ನ ಕಾಪಾಡಬೇಕು, ಇದು ಸಹ ನಮ್ಮ ಕರ್ತವ್ಯ. ಮತ್ತು ಸ್ವಚ್ಛತೆಯನ್ನ ಕಾಪಾಡಬೇಕು, ಕ್ಲೀನ್ಲಿನೆಸ್ ಏನಿದೆ, ಯಾವುದೋ ಒಂದು ಇಲ್ಲಿ ಏನೋ ಬರಿತೀರಿ, ಅದನ್ನ ಹರಿದಾಕ್ತೀರಿ, ಕೆಳಗೆ ಹಾಕ್ತೀರಿ, ಅದೆಲ್ಲ ಮಾಡಬಾರ್ದು. ಒಂದು ಡಸ್ಟ್ಬಿನ್ ಅಂತ ಹೇಳುತ್ತೆ, ಅದಕ್ಕೆ ಹಾಕಬೇಕು. ಆ ರೀತಿ ಮಾಡೋದ್ರಿಂದ ನೀವು ಕ್ಲೀನ್ ಆಗಿರ್ತೀರಿ, ನಮ್ಮ ದೇಶ ಸಹ ಕ್ಲೀನ್ ಆಗಿರುತ್ತೆ. ಇದು ಸಹ ನಮ್ಮ ಕರ್ತವ್ಯ ಅಂತ ಹೇಳ್ಬೋದು. ಕೇವಲ ನಮಗೆ ಹಕ್ಕು ಮಾತ್ರ ಸಾಕು, ನಮ್ಮ ಕರ್ತವ್ಯ ಹಕ್ಕುಗಳು ಬೇಕು, ಕರ್ತವ್ಯ ಮಾಡೋದಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ನಾವು ಹಕ್ಕಿನ ಜೊತೆಗೆ ನಮ್ಮ ಕರ್ತವ್ಯಗಳು ಏನಿದೆ ಅವನ್ನೆಲ್ಲ ಮಾಡಬೇಕು. ಅದನ್ನೆಲ್ಲ ಮಾಡಿದಾಗೆ ಸಹ ನಾವು ಸಂವಿಧಾನಕ್ಕೆ ಗೌರವವನ್ನು ಸೂಚಿಸಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ಬೋದು.
ಈ ಕಾರ್ಯಕ್ರಮಕ್ಕೆ ಶ್ರೀಮತಿ ಧನಲಕ್ಷ್ಮಿ ಮೇಡಮ್ನವರು, ಗೌರವಾನ್ವಿತ ಒಂದನೇ ಅಪರ ಸಿವಿಲ್ ನ್ಯಾಯಾಧೀಶರು ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಗ್ರಾಮೀಣ ಭಾಗದ ಮಕ್ಕಳಿಗೆ ಅವರ ಒಂದು ಒಂದು ಕಾನೂನು ಏನು ಕೋರ್ಟಲ್ಲಿ ಸಾವಿರಾರು ಜನ ಕಾಯ್ತಾ ಇದ್ದಾರೆ, ಅದನ್ನು ಒಂದು ಕಡೆ ಇಟ್ಟು ಇದನ್ನು ಮುಗಿಸ್ಕೊಂಡು ಹೋಗೋಣ ಅಂತ ಬಂದು ನಮ್ಮ ಗ್ರಾಮೀಣ ಭಾಗಕ್ಕೆ, ನಮ್ಮ ಗ್ರಾಮಕ್ಕೆ, ನಮ್ಮ ಹೈಸ್ಕೂಲಿಗೆ ಬಂದು ಅವರ ಒಂದು ಕಾನೂನು ಚೌಕಟ್ಟಿನಲ್ಲಿ ಮಕ್ಕಳಿಗೆ ಏನು ಬೇಕು, ಸಮಾಜದಲ್ಲಿ ಮನುಷ್ಯ ಬದುಕಬೇಕಾದ್ರೆ ಕಾನೂನು ಎಷ್ಟು ಅವಶ್ಯಕತೆ, ಮನುಷ್ಯನಿಗೆ ಏನೇನು ಯಾವ ಕಾನೂನು ಚೌಕಟ್ಟಲ್ಲಿ ಏನೇನು ಬರ್ತದೆ ಅಂತ ಸವಿಕ್ಷರವಾಗಿ ಹೇಳಿ ನಮ್ಮ ಒಂದು ಶಾಲೆಗೆ ಬಂದು ಅವರು ಈ ಒಂದು ಹಿತನುಡಿಗಳನ್ನು ತಮಗೆಲ್ಲ ನೀಡಿ ನಮಗೂ ಸಹ ಕಾನೂನು ಬಗ್ಗೆ ಅರಿವುಗಳನ್ನು ತಾವು ತಿಳಿಸಿದ್ದಕ್ಕೆ ನಮ್ಮ ಈ ಶಾಲೆಯ ಪರವಾಗಿ, ಗ್ರಾಮ ಪಂಚಾಯಿತಿಯ ಪರವಾಗಿ, ಎಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಪ್ರಭಾ ಮೇಡಮ್ನವರು ಈ ಶಾಲೆಗೆ ಮುಖ್ಯ ಶಿಕ್ಷಕರಾಗಿ ಬಂದ ಮೇಲೆ ಅವರದೇ ಆದಂತಹ ಒಂದು ಕಟ್ಟುನಿಟ್ಟಿನ ಕ್ರಮ, ಅಂದರೆ ಮಕ್ಕಳಿಗೆ ಏನು ಒಳ್ಳೇದು ಬಯಸಬೇಕು, ಯಾವ ರೀತಿ ಇರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರೆಲ್ಲ ಕ್ರಮ ತಗೊಂಡಿದ್ದಾರೆ. ನಾನು ಈ ಶಾಲೆಯಲ್ಲಿ ಈ ಶಾಲೆ ಪ್ರಾರಂಭ ಆದಾಗಲಿಂದ ಅವ್ರಿಗೂ ಸಹ ನನ್ನ ಕೈಲಾದಂತಹ ನಾನು ಶಾಲೆಯ ಒಂದು ಊರಿನ ಗ್ರಾಮಸ್ಥನಾಗಿ, ಶಾಲೆಯ ವಿದ್ಯಾರ್ಥಿಯಾಗಿ, ಅದೇ ರೀತಿ ಈ ಶಾಲೆಗೆ ಏನು ಬೇಕು ಮೂಲಭೂತ ಸೌಕರ್ಯ ನನ್ನ ಕೈಲಾದಷ್ಟು ಸಹ ನಾನು ಮಾಡ್ಕೊತ ಬರ್ತೀನಿ. ಅದನ್ನು ಅವರು ಕೇಳಿ ಪಡೆದು ಈ ಶಾಲೆನ ನಮ್ಮ ನ್ಯಾಯಾಧೀಶರು ಮೇಡಮ್ನವ್ರು ತ ಹೇಳಿದ್ರು, ಧನಲಕ್ಷ್ಮಿ ಮೇಡಮ್ನವರು, ಈ ಶಾಲೆ ವಾತಾವರಣ ಒಂಥರ ಪರಿಸರವಾಗಿ ಒಂಥರ ಮಲೆನಾಡು ಪ್ರದೇಶದಲ್ಲಿರುವಂಥ ಶಾಲೆ ಥರ ಇದೆ. ಇದಕ್ಕೆಲ್ಲ ಎಲ್ಲ ನಮ್ಮ ಶಾಲೆಯ ಸಹ ಶಿಕ್ಷಕರು ಶಿಕ್ಷಕಿಯರೆಲ್ಲ ಒಂದು ಒಳ್ಳೆಯ ವಾತಾವರಣ ಸೃಷ್ಟೀಕರಿಸಿ ಮಕ್ಕಳನ್ನು ಶಿಸ್ತು ಕ್ರಮಬದ್ಧವಾಗಿ ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡೋಕ್ಕೆ ಅನುವು ಮಾಡಿಕೊಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ವಿಶೇಷವಾಗಿ ಹೇಳೋದಾದರೆ, ನಮ್ಮ ಶಾಲೆ ಜಿಲ್ಲೆಯಲ್ಲಿ ಪ್ರಥಮ ಒಂದು ಸ್ಥಾನದಲ್ಲಿ ಒಂದು ಈ ಶಾಲೆ ಇದೆ. ಆ ಒಂದು ವಿದ್ಯಾಭ್ಯಾಸದಲ್ಲಿ ಪರ್ಸೆಂಟೇಜಲ್ಲಿ ನಾನಾಗಲೇ ಹೆಚ್ಚು ಕಮ್ಮಿ ನಾನು ಈ ಶಾಲೆಯ ಒಡನಾಟ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇದ್ದೀನಿ. ಶಾಲೆಗೆ ಯಾವ ರೀತಿ ಖಾಸಗಿ ಶಾಲೆಯಲ್ಲಿ ಯಾವ ಥರ ಒಂದು ಸ್ಪೆಷಲ್ ಕ್ಲಾಸ್ ತಗೊತಾರೆ, ಆ ಒಂದು ರೀತಿಲಿ ಈ ಶಾಲೆ ಮಕ್ಕಳಿಗೆ ಬೆಳಗಿನ ಜಾವ ಮೂರು ಗಂಟೆಗೋ ನಾಲ್ಕು ಗಂಟೆಗೋ ಫೋನ್ ಮಾಡ್ತಾರೆ. ಮಕ್ಕಳಿಗೆ ಒಂದು ಓದಿಸೋದಕ್ಕೆ ಒಂದು ಎನ್ಕರೇಜ್ ಕೊಟ್ಟು ಮಕ್ಕಳನ್ನ ಉತ್ತಮ ಫಲಿತಾಂಶಕ್ಕೆ ಎಲ್ಲ ರೀತಿಯಲ್ಲೂ ಸಹಕರಿಸ್ತಾರೆ. ಈ ಎಲ್ಲ ಶಿಕ್ಷಕ ವೃಂದದವರಿಗೆ ಹಾಗೂ ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ನಾನು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ.
ಬಹಳಷ್ಟು ತುಂಬ ಸಂತೋಷದ ವಿಚಾರ. ನಾವು ಯಾವಾಗಲೂ ನವೆಂಬರ್ ಇಪ್ಪತ್ತಾರನೇ ದಿನಾಂಕದಂದು ಸಂವಿಧಾನ ದಿನಾಚರಣೆಯನ್ನು ಆಚರಿಸ್ತಿದ್ವಿ. ನಾವು ಶಾಲಾ ವತಿಯಿಂದ ಆಚರಿಸ್ತಾ ಇದ್ವಿ, ಯಾವಾಗಲೂ ಆಚರಿಸೋದನ್ನೇ. ಆದರೆ ಈ ಸಲ ಬಹಳಷ್ಟು ಸಂತೋಷದ ವಿಚಾರ ಯಾಕೆ ಅಂತಂದರೆ, ನಮ್ಮ ನ್ಯಾಯಾಧೀಶರು ಕೂಡ ಇಲ್ಲಿ ಬಂದು ಕಾನೂನಿನ ಅರಿವಿನ ಬಗ್ಗೆ ಬಹಳಷ್ಟು ತಿಳುವಳಿಕೆಯನ್ನು ನಮಗೆ ನೀಡಿದ್ದಾರೆ. ನಮಗೂ ಗೊತ್ತಿಲ್ಲದೆ ಹೋದಂತಹ ಈ ಲೋಕ ಅದಾಲತ್ ಆಗಿರಲಿ, ಹಕ್ಕು ಕರ್ತವ್ಯಗಳ ಬಗ್ಗೆ ಬಹಳಷ್ಟು ಚೆನ್ನಾಗಿ ನಿಮಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಈಗ ನಮ್ಮ ಸಮಾಜ ಶಿಕ್ಷಕರಂತೂ ಪ್ರತಿ ದಿವಸ ಅದನ್ನು ಹೇಳ್ತಾರೆ, ಹಕ್ಕು ಕರ್ತವ್ಯಗಳ ಬಗ್ಗೆ ಎಲ್ಲ ಹೇಳಿರ್ತಾರೆ. ಆದರೆ ನಿಮಗೆ ಇವರು ಇನ್ನೂ ಹೆಚ್ಚಿನ ವಿಚಾರಗಳನ್ನು ತಿಳಿಸ್ಕೊಟ್ಟು ಇದು ಒಂದು ಅರ್ಥಪೂರ್ಣವಾಗಿ ಆಚರಣೆ ಆಗುವಂತೆ ಆಗಿದೆ. ಜೊತೆಗೆ ಪತ್ರಿಕಾ ವರದಿಗಾರರೆಲ್ಲ ಬಂದಿದ್ದಾರೆ. ಮತ್ತು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಹೇಳಿದ್ರು, ಶಾಲೆ ಉತ್ತಮ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ ಅಂತ ಹೇಳಿ. ಅದಕ್ಕೆ ನಮ್ಮೆಲ್ಲ ಶಿಕ್ಷಕ ವರ್ಗದವರೇ ಕಾರಣ. ಬಹಳಷ್ಟು ರೀತಿಯ ಪರಿಶ್ರಮವನ್ನು ಹಾಕಿ ಶಾಲೆಯನ್ನು ಮುನ್ ಮುನ್ನಡೆಸ್ತಾ ಇದ್ದಾರೆ. ಯಾಕೆ ಅಂತಂದ್ರು ಎಲ್ಲ ರೀತಿಯ ಸ ಪ್ರಾ ಇದು ಪ್ರೈವೇಟ್ ಸ್ಕೂಲ್ಗಳಿಗೂ ಕೂಡ ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಅದನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಇಷ್ಟೊತ್ತು ಕೂಡ ಎಲ್ಲ ಮುಖ್ಯವಾಗಿ ನ್ಯಾಯಾಧೀಶರು ನಿಮಗೆಲ್ಲ ತಿಳುವಳಿಕೆಯನ್ನು ಹೇಳಿ ಒಂದು ಆ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಯೋದಕ್ಕೆ ಅವಕಾಶ ಮಾಡಿಕೊಟ್ರು. ಅದಕ್ಕೆ ನಮ್ಮ ಮಾರಣ್ಣನವರು ಕೂಡ ಮೊನ್ನೆನೇ ಹೇಳಿದ್ರು, ಈಗ ನಿಮ್ಮ ಶಾಲೆಯಲ್ಲಿ ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂತಿದ್ದೀವಿ ಅಂತ ಹೇಳಿದಾಗ ಭಾಳ ಖುಷಿಯಾಯಿತು. ಯಾಕೆ ಅಂತಂದರೆ ಯಾವಾಗಲೂ ಇಂಥದ್ದೆಲ್ಲ ಕಾರ್ಯಕ್ರಮಗಳು ಟೌನ್ ವ್ಯಾಪ್ತಿಯಲ್ಲಿ ಮಾತ್ರ ಆಗ್ತಿತ್ತು. ಹಾಗಾಗಿ ಈ ಹಳ್ಳಿ ನಮ್ಮ ಗ್ರಾಮೀಣ ಮಕ್ಕಳಿಗೂ ಕೂಡ ಇಂತಹ ಒಂದು ಸದವಕಾಶ ಒದಗಿದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳ್ತಾ ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ಸಮಯ ಎಲ್ಲರಿಗೂ ತುಂಬ ಅಮೂಲ್ಯವಾದಂಥದ್ದು. ಇಷ್ಟು ಹೇಳೋದಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ಕೂಡ ವಂದನೆಗಳನ್ನು ಅರ್ಪಿಸ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.